ಸ್ನೇಹಿತರೆ, ನಾನು ನಿಮ್ಮ Raghavendra Talawar. ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದ ವಿಷಯವನ್ನು ತಮ್ಮ ಮುಂದೆ ಮಂಡಿಸಲಿಕ್ಕೆ ನಾನು ಈ ವಿಡಿಯೋ ಮೂಲಕ ಬಂದಿದ್ದೇನೆ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಶೈಕ್ಷಣಿಕ ಸಾಮಾಜಿಕ ಹಿನ್ನೆಲೆಯಲ್ಲಿ ತಯಾರಾಗಿರತಕ್ಕಂತಹ ಎಚ್ ಕಾಂತರಾಜು ಆಯೋಗವು ನಿರ್ಮಾಣ ಮಾಡಿರತಕ್ಕಂತಹ ಜಾತಿ ಜನಗಣತಿಯನ್ನು ಮತ್ತೊಮ್ಮೆ ಬಿಡುಗಡೆ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ ಎನ್ನುವ ಮೂಲಕ ನಿನ್ನೆ ನಡೆದಂತಹ ಮೈಸೂರಿನಲ್ಲಿ ನಡೆದಿರತಕ್ಕಂತಹ ಸಮಾರಂಭದಲ್ಲಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳವರು ಮತ್ತೊಮ್ಮೆ ಜಾತಿ ಜನಗಣತಿಯ ವಿಷಯವಾಗಿ ಪುನರುಚ್ಚರಿಸಿದ್ದಾರೆ. ಎರಡು ಸಾವಿರದ ಹದಿಮೂರು ಮತ್ತು ಎರಡು ಸಾವಿರದ ಹದಿನೆಂಟರ ಸಿದ್ಧ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರ ಮೊದಲನೇ ಅವಧಿಯ ಅಧಿಕಾರದಲ್ಲಿ ನಡೆದಿರತಕ್ಕಂತಹ ಈ ಒಂದು ಜನಗಣತಿಯ ವರದಿ ಹತ್ತು ಹಲವು ಬಾರಿ ವಿಧಾನಸೌಧದ ಒಳಗೆ ಮತ್ತು ವಿಧಾನಸೌಧದ ಹೊರಗೆ ಒಂದು ಪ್ರಕ್ಷುಬ್ಧ ವಾತಾವರಣವನ್ನು ರಾಜ್ಯದಲ್ಲಿ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗಿತ್ತು. ಕಳೆದ ನವೆಂಬರ್ನಲ್ಲಿ ನವೆಂಬರ್ ತಿಂಗಳಿನಲ್ಲಿ ಕಳೆದ ವರ್ಷ ಈ ಜಾತಿ ಜನಗಣತಿಯ ವಿಷಯವಾಗಿ ಅಂದಿನ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಜಯಪ್ರಕಾಶ್ ಹೆಗಡೆಯವರ ನೇತೃತ್ವದಲ್ಲಿ ಸರ್ಕಾರ ಇದನ್ನು ಒಪ್ಪಿಕೊಂಡ ನಂತರ ಬಿಡುಗಡೆ ಮಾಡುವಂತಹ ಸಂದರ್ಭದಲ್ಲಿ ತೆಗೆದುಕೊಂಡಂತಹ ಈ ಒಂದು ಸಮಯಾವಕಾಶ, ಅಂದರೆ ಒಂದು ವರ್ಷದ ತನಕ ಸಮಯವನ್ನು ವ್ಯರ್ಥ ಮಾಡುವುದರ ಮೂಲಕ ಮತ್ತೆ ಅದನ್ನು ಮುನ್ನೆಲೆಗೆ ತರುವಂತಹ ವಿಷಯವಾದರೂ ಮತ್ತು ಇದರ ಹಿಂದಿನ ಒಂದು ಷಡ್ಯಂತ್ರವಾದರೂ ಏನಿರಬಹುದು ಎನ್ನುವುದನ್ನು ಈ ಒಂದು ಕಾಂಗ್ರೆಸ್ ಪಕ್ಷದ ಒಡೆದಾಳುವ ನೀತಿಯಿಂದ ನಾವು ತಿಳ್ಕೊಳ್ಬೇಕಾಗತ್ತೆ. ಇವತ್ತು ಭಾರತೀಯ ಜನತಾ ಪಾರ್ಟಿಯ ನಿರಂತರವಾದಂತಹ ಹೋರಾಟದ ಹಿನ್ನೆಲೆಯಲ್ಲಿ ಮೂಡಾ ಹಗರಣ, ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ನೂರ ಎಂಬತ್ತೊಂಬತ್ತು ಕೋಟಿ ಹಗರಣವನ್ನು ಕುರಿತಾಗಿ ಸದನದ ಒಳಗೆ ಸದನದ ಹೊರಗೆ ನಿರಂತರವಾದಂತಹ ಹೋರಾಟವನ್ನು ಮಾಡುವುದರ ಮೂಲಕ ಇವತ್ತು ಉಚ್ಚ ನ್ಯಾಯಾಲಯ ಲೋಕಾಯುಕ್ತ ಸಂಸ್ಥೆಯ ಮುಖೇನವಾಗಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರ ವಿರುದ್ಧವಾಗಿ ಇವತ್ತು ಎಫ್ ಐ ಆರ್ ದಾಖಲೆಯಾಗಿರುವುದನ್ನು ತಾವು ನಾವೆಲ್ಲ ಗಮನಿಸಿದ್ದೇವೆ. ಮಾತೆತ್ತಿದರೆ ಸಾಕು, ನಾನು ಹಿಂದುಳಿದ ವರ್ಗದಿಂದ ಬಂದಿರತಕ್ಕಂತಹ ಸಂದರ್ಭದಲ್ಲಿ ನಾನು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿರತಕ್ಕಂತಹ ಹಿನ್ನೆಲೆಯಲ್ಲಿ ನನ್ನ ಈ ಬೆಳವಣಿಗೆಯನ್ನು, ನನ್ನ ಅಧಿಕಾರವನ್ನು ಸಹಿಸಿ ಸಹಿಸಿಕೊಳ್ಳಲಿಕ್ಕೆ ಮುಂದು ಮುಂದುವರೆದವರು ಮತ್ತು ಬಲಾಢ್ಯರು ನನ್ನನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಎನ್ನುವ ಮಾತನ್ನು ಹೋದಲ್ಲಿ ಬಂದಲ್ಲಿ ಡಂಗೂರ ಬಾರಿಸ್ತಾ ಇರತಕ್ಕಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಈ ಜಾತಿ ಜನಗಣತಿಯ ವಿಷಯವಾಗಿ ಯಾಕೆ ಇಷ್ಟು ತಾರತಮ್ಯ, ಯಾಕೆ ಇದನ್ನು ಗೊಂದಲಗೂಡಾಗಿ ನೀವು ಮಾಡ್ತಾ ಇದ್ದೀರಾ ಎನ್ನುವುದನ್ನು, ಆ ಪ್ರಶ್ನೆಯನ್ನು, ಅದರ ಒಳವರ್ಮ ಮರ್ಮವನ್ನು ನಾವು ಅರ್ಥಕೊಳ್ಬೇಕಾಗತ್ತೆ.
ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಒಡೆದಾಳುವ ನೀತಿಯನ್ನು ಹೊಂದಿದೆಯೇ ವಿನಃ ಅದು ಯಾವುದೇ ಸಾಮಾಜಿಕ ನ್ಯಾಯವನ್ನು, ಸಾಮಾಜಿಕ ಒಂದು ಭದ್ರತೆಯನ್ನು ಕೊಡ್ತಕ್ಕಂತಹ ಕೆಲಸವನ್ನು ಯಾವ ಸಮುದಾಯಗಳಿಗೂ ಕೂಡ ಮಾಡಿಲ್ಲ. ಹಿಂದೆನೂ ಮಾಡಿಲ್ಲ, ಈಗೂ ಮಾಡಲ್ಲ, ಮುಂದೆನೂ ಮಾಡಲ್ಲ. ಕಾರಣ ಇಷ್ಟೇ, ಎಲ್ಲಿ ಭಾರತ ದೇಶದಲ್ಲಿ ರಾಷ್ಟ್ರೀಯತೆಯ ವಿಚಾರವಾಗಿ ಒಂದು ಶಕ್ತಿಯಾಗಿ ದೇಶ ಮೊದಲು ಎನ್ನುವಂತಹ ಒಂದು ವಿ ಒಂದು ವಾತಾವರಣ ನಿರ್ಮಾಣವಾದಂತಹ ಸಂದರ್ಭದಲ್ಲಿ ಹೇಗಾದರೂ ಮಾಡಿ ಈ ಒಂದು ಒಗ್ಗಟ್ಟನ್ನು ವಿಚಲಿತಗೊಳಿಸಿ, ಇದನ್ನು ಛಿದ್ರಗೊಳಿಸಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು ಎನ್ನುವ ಷಡ್ಯಂತ್ರವನ್ನು ಹೊಂದಿರತಕ್ಕಂತಹ ಕಾಂಗ್ರೆಸ್ ಪಕ್ಷದ ಈ ಒಂದು ಬ್ರಹ್ಮಾಸ್ತ್ರ ಏನು ಜಾತಿ ಜನಗಣತಿಯ ಒಂದು ಬ್ರಹ್ಮಾಸ್ತ್ರವನ್ನು ಬಿಡಲಿಕ್ಕೆ ಹೊರಟಿರ್ತಕ್ಕಂತಹ ಸಂದರ್ಭದಲ್ಲಿ ಇವತ್ತು ಎಲ್ಲ ಸಮುದಾಯಗಳು ಕೂಡ ಇದನ್ನು ರಾಜಕೀಯವಾಗಿಯೇ ವಿಚಾರ ಮಾಡಬೇಕೇ ವಿನಃ ಯಾರು ಭಾವನಾತ್ಮಕವಾಗಿ ವಿಚಾರ ಮಾಡ್ತಕ್ಕಂತಹ ಪ್ರಮೇಯವೇ ಇಲ್ಲ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮಾತೆತ್ತಿದರೆ ಹಿಂದುಳಿದ ವರ್ಗಗಳ ಅಧಿಕಾರ ಸನ್ಮಾನ್ಯ ಶ್ರೀ ದಿವಂಗತ ದೇವರಾಜು ಅರಸು ಅವರಾದ ನಂತರ ನಾನೇ ಆ ಒಂದು ಸಾಮಾಜಿಕ ನ್ಯಾಯವನ್ನು, ಸಾಮಾಜಿಕ ಪರಿಕಲ್ಪನೆಯನ್ನು ಕಟ್ಟಿಕೊಳ್ಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. S C P T S P ಕಾಯ್ದೆಯ ಮುಖಾಂತರ ಸುಮಾರು ಮೂವತ್ತು ಸಾವಿರ ಕೋಟಿಗೂ ಅಧಿಕ ಹಣವನ್ನು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ವಿನಿಯೋಗಿಸಿ ಇಟ್ಟಿದ್ದೇನೆ ಎನ್ನುವ ಪುಂಖಾನುಪುಂಖವಾಗಿ ಮಾತನಾಡುವ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಇವತ್ತು ಆಗ್ತಾ ಇರತಕ್ಕಂತಹ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದಲ್ಲಿ ಆಗಿರತಕ್ಕಂತಹ ಹಗರಣದ ಬಗ್ಗೆ ಕಿಂಚಿತ್ತ ಒಂದು ತಪ್ಪು ಮನೋಭಾವನೆ ಕೂಡ ಅವರಲ್ಲಿ ಕಾಡ್ತಾ ಇರದೆ ಇರದೇ ಇರುವುದು ನಮ್ಮ ನಾಡಿನ ದುರಾದೃಷ್ಟ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ರಾಜ್ಯವನ್ನು ಆಡಳಿತ ನಡೆಸ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಹಣಕಾಸಿನ ಸಚಿವಾಲಯವನ್ನು, ಹಣಕಾಸಿನ ಇಲಾಖೆಯನ್ನು ಹೊಂದಿರತಕ್ಕಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಈ ರೀತಿಯಾಗಿ ಬೇಜವಾಬ್ದಾರಿಯಿಂದ ನಡೆದುಕೊಳ್ಳುವುದನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ಹೋರಾಟದ ಮುಖೇನ ಇದನ್ನು ಖಂಡಿಸುತ್ತು, ಆಗ್ರಹಪಡಿಸುತ್ತು, ಅವರ ರಾಜೀನಾಮೆಗೂ ಕೂಡ ಆಗ್ರಹಪಡಿಸುತ್ತು. ಇವತ್ತು ಕಾನೂನಿನ ಮೂ ಹೋರಾಟದ ಮೂಲಕವೂ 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 ಕೂಡ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿಹಾಕುವ ಸರ್ವ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಮತ್ತೆ ಜಾತಿಯ ಪರದೆ ಹಿಂದೆ ಅವಿತುಕೊಳ್ಳುವ ಪ್ರಯತ್ನವನ್ನು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಮಾಡ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಇವತ್ತು ಹಿಂದುಳಿದ ವರ್ಗಗಳಿಗೆ ಸಿಗಬೇಕಾದಂತಹ ಸೌಲಭ್ಯಗಳನ್ನು ನಾವು ತುಲನೆ ಮಾಡಿದಾಗ ಇವತ್ತು ನಮ್ಮ ಹಿಂದಿನ ಭಾರತೀಯ ಜನತಾ ಪಾರ್ಟಿ ಕೊಟ್ಟಂತಹ ಯೋಜನೆಗಳು ಮತ್ತು ಸವಲತ್ತುಗಳು ಕಾಂಗ್ರೆಸ್ ಪಕ್ಷದೊಂದಿಗೆ ನಾವು ತುಲನೆ ಮಾಡಿದಾಗ ಯಾವ ರೀತಿಯಾಗಿ ನಾವು ಈ ಕಾಂಗ್ರೆಸ್ ಪಕ್ಷದಿಂದ ಅನ್ಯಾಯಕ್ಕೆ ಒಳಗಾಗಿದ್ದೇವೆ ಎನ್ನುವುದನ್ನು ಇವತ್ತು ಒಂದು ಪ್ರಬುದ್ಧ ಪ್ರಜೆಗಳು ಕೂಡ ಅರ್ಥ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಇವತ್ತು ಪ್ರಬಲ ವಿರೋಧ ಪಕ್ಷಗಳಾದಂತಹ Bharatiya Janata Party, J D S ಕೂಡ ನಮ್ಮನ್ನು ವಿರೋಧಿಸ್ತವೆ, ನಮ್ಮ ಯೋಜನೆಗಳಿಗೆ ಅವರಿಗೆ ಹೊಟ್ಟೆ ಕಿಚ್ಚು ಎನ್ನುವ ಮಾತನ್ನು ಆಡ್ತಾ ಇರತಕ್ಕಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಇವತ್ತು ತಾವು ಕೊಟ್ಟಂತಹ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದಲ್ಲಿ ಕೂಡ ರಾಜ್ಯ ಸರ್ಕಾರ ಎಡವಿದೆ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸುಮಾರು ಐವತ್ತೈದು ಸಾವಿರ ಕೋಟಿಗೂ ಅಧಿಕ ರಾಜ್ಯದ ಆರ್ಥಿಕ ಹೊರೆಯನ್ನು ಸರ್ಕಾರದ ಮೇಲೆ ಹೇರುವುದರ ಮೂಲಕ, ಅವೈಜ್ಞಾನಿಕವಾಗಿ ಜಾರಿಗೊಳಿಸುವುದರ ಮೂಲಕ ಇವತ್ತು ತೆರಿಗೆದಾರರ ತೆರಿಗೆಯ ಹಣವನ್ನು ಈ ರೀತಿಯಾಗಿ ಪೋಲು ಮಾಡ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ರಾಜ್ಯದಲ್ಲಿ ಆಗ್ತಾ ಇರತಕ್ಕಂತಹ ಅಭಿವೃದ್ಧಿಯ ಕಾರ್ಯಗಳು ಕುಂಠಿತವಾಗಿವೆ. ಯಾವುದೇ ಒಂದು ಹೊಸ ಯೋಜನೆಗಳು ಕೂಡ ರಾಜ್ಯದಲ್ಲಿ ಆಗ್ತಾ ಇಲ್ಲ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಈ ರಾಜ್ಯದಲ್ಲಿ ಆಗ್ತಾ ಇರತಕ್ಕಂತಹ ಅಪೌಷ್ಟಿಕತೆ, ಶೈಕ್ಷಣಿಕ ವಿಚಾರವಾಗಿ ಆಗ್ತಾ ಇರತಕ್ಕಂತಹ ಒಂದು ಅಮೂಲಾಗ್ರ ಬದಲಾವಣೆ, ಸಾಮಾಜಿಕ ಹಿನ್ನೆಲೆಯಲ್ಲಿ ಆಗ್ತಾ ಇರತಕ್ಕಂತಹ ಬದಲಾವಣೆಗಳನ್ನು, ರಾಜಕೀಯವಾಗಿ ಆಗ್ತಾ ಇರತಕ್ಕಂತಹ ಬದಲಾವಣೆಗಳನ್ನು ನಾವು ಗಮನದಲ್ಲಿ ಇಟ್ಕೊಂಡಾಗ ಚಿಕ್ಕ ಚಿಕ್ಕ ಸಮುದಾಯಗಳಿಗೆ ಅಸ್ಮಿತೆಯನ್ನು ಕೊಡ್ತಕ್ಕಂತಹ ಒಂದು ವಿಶೇಷವಾದಂತಹ ಒತ್ತನ್ನು ಸನ್ಮಾನ್ಯ ಶ್ರೀ ದಿವಂಗತ ದೇವರಾಜ ಅರಸು ಅವರು ಮಾಡಿದರು. ಅವರ ಹೆಸರನ್ನು ತೆಗೆದುಕೊಳ್ಳುವುದರ ಮೂಲಕ ಅವರ ಸಾಧನೆಗಳನ್ನು ತಮ್ಮ ಸಾಧನೆಗಳನ್ನು ಎಂದು ಹೇಳಿಕೊಳ್ಳುವ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಇವತ್ತು ಜಾತಿ ಜನಗಣತಿಯ ಪರದೆಯ ಹಿಂದೆ ಹೋಗಿ ಇವತ್ತು ನೂರ ಐವತ್ತು ಕೋಟಿಗೂ ಅಧಿಕ ಹಣವನ್ನು ಅದರ ಜಾತಿ ಜನಗಣತಿಯ ಮೇಲೆ ವಿನಿಯೋಗಿಸಿ ಆ ಅವೈಜ್ಞಾನಿಕ ವರದಿ ಎನ್ನುವ ನಿಟ್ಟಿನಲ್ಲಿ ನಾವೆಲ್ಲ ಅದನ್ನು ಖಂಡಿಸಿದ್ದರೂ ಕೂಡ ಮತ್ತೊಮ್ಮೆ ಈ ಒಂದು ಪ್ರಕ್ಷುಬ್ಧ ವಾತಾವರಣದಲ್ಲಿ ಮತ್ತೊಮ್ಮೆ ಬಿಡುಗಡೆಗೆ ನಿಂತಿರತಕ್ಕಂತಹ ಅದರ ಹಿಂದಿನ ಮರ್ಮವನ್ನು ಕೂಡ ಈ ಹಿಂದುಳಿದ ಜಾತಿಗಳು ಮತ್ತು ಪರಿಶಿಷ್ಟ ಜಾತಿಗಳು ಅರ್ಥ ಮಾಡಿಕೊಳ್ಬೇಕು ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ ಪಕ್ಷ ಯಾವತ್ತಿಗೂ ಶೋಷಿತರ, ದಮನಿತರ ಮತ್ತು ಪರಿಶಿಷ್ಟರ ಪರವಾಗಿ, ಹಿಂದುಳಿದವರ ಪರವಾಗಿ ಇಲ್ಲ. ಕೇವಲ ಮತ ಬ್ಯಾಂಕ್ ನಿರ್ಮಾಣ ನಿರ್ಮಾಣ ಮಾಡಿ ಅದರ ಮೇಲೆ ರಾಜಕಾರಣವನ್ನು ಮಾಡಬೇಕು ಮಾಡಿದೆ ವಿನಃ ಅವರಿಗೆ ಒಂದು ತಾರ್ಕಿಕ ಅಂತ್ಯದಲ್ಲಿ ಅವರಿಗೆ ಒಂದು ಸಾಮಾಜಿಕ ನ್ಯಾಯವನ್ನು, ಭದ್ರತೆಯನ್ನು ಕೊಡುವಲ್ಲಿ ವಿಫಲವಾಗಿದೆ ಎನ್ನುವ ಮಾತನ್ನು ನಾನು ಅಕ್ಷರಶಃ ಹೇಳಲಿಕ್ಕೆ ಬಯಸ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ತೆಗೆದುಕೊಂಡು ಇವತ್ತು ಹತ್ತು ಹಲವು ಬಾರಿ ವೇದಿಕೆಗಳಲ್ಲಿ ತಾವು ಮಾಡ್ತಾ ಇರತಕ್ಕಂತಹ ಭಾಷಣಗಳನ್ನು ನಾವು ಗಮನಿಸಿದಾಗ ಕಾಂಗ್ರೆಸ್ ಪಕ್ಷ ಒಂದು ಬೆಂಕಿಯ ಮನೆ, ಅದಕ್ಕೆ ನಾವು ಒಳಗೆ ಹೋದರೆ ಅದನ್ನು ಸುಟ್ಟು ಹೋಗ್ತೇವೆ ಎನ್ನುವ ಮಾತನ್ನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಈ ವಿಚಾರವಾಗಿ ಕಾಂಗ್ರೆಸ್ ಪಕ್ಷದ ಮನಸ್ಥಿತಿಯ ಬಗ್ಗೆ ಅಂದಿಗೆ ಅವರು ಹೇಳಿದರು. ಇವತ್ತು ಅವರ ವಿಚಾರಧಾರೆಯನ್ನೇ ತಿರುಚಿ ಹೇಳುವ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರ ಒಂದು ನಡೆ, ಅಧಿಕಾರಕ್ಕೆ ಅಂಟಿ ಕೂರುವ ಒಂದು ಪ್ರವೃತ್ತಿ ಈ ನಾಡಿನಲ್ಲಿ ಇಂತಹ ಒಬ್ಬ ಬಂಡ ಮತ್ತು ಭ್ರಷ್ಟ ರಾಜಕಾರಣಿಯನ್ನು ಮತ್ತು ಬಂಡ ಮುಖ್ಯಮಂತ್ರಿಯನ್ನು ನಾವು ಕಂಡಿದ್ದಿಲ್ಲ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಒಬ್ಬ ರಾಜಕಾರಣಿ ತಾನು ಸುಮಾರು ನಲವತ್ತು ಐವತ್ತು ವರ್ಷಗಳ ಸುದೀರ್ಘ ರಾಜಕಾರಣದ ನಂತರ ಒಬ್ಬ ನಾಡೋಜರಾಗಿ ಪರಿವರ್ತರಾ ಪರಿವರ್ತಿತರಾಗುತ್ತಾರೆ ಎನ್ನುವ ಮಾ ಎನ್ನುವ ಮಾತು ರಾಜಕಾರಣದಲ್ಲಿ ಇದೆ.
There is a big difference between a politician and a statesman ಎನ್ನುವ ಮಾತನ್ನು ನಾವು ಓದಿದ್ದೇವೆ, ತಿಳ್ಕೊಂಡಿದ್ದೇವೆ. ಮುಂದಿನ ಪೀಳಿಗೆಯ ಮುಂದಿನ ಪೀಳಿಗೆಯ ಭವಿಷ್ಯತ್ತನ್ನು ಕಟ್ಟಿಕೊಡುವಂತಹ ಸಂದರ್ಭದಲ್ಲಿ ಒಬ್ಬ ನಾಡೋಜರಾಗಿ ಈ ರಾಜ್ಯಕ್ಕೆ ಯಾವ ರೀತಿಯಾಗಿ ಒಳಿತನ್ನು ಮಾಡಬೇಕು ಎನ್ನುವ ಒಂದು ಹಿನ್ನೆಲೆಯನ್ನು ಇಟ್ಟುಕೊಂಡು ಕೇವಲ ಜಾತಿ ಜಾತಿಗಳ ಮಧ್ಯೆ ಸಂಘರ್ಷವನ್ನು ಬಿತ್ತದೆ, ಜಾತಿ ಜನಗಣತಿಯ ಪರದೆ ಹಿಂದೆ ಅವಿತುಕೊಂಡು ಮತ್ತೆ ಕಲ್ಲೇಟು ಹೊಡೆಯದೆ ತಾವು ಒಬ್ಬ ಒಬ್ಬ ಪ್ರಬುದ್ಧ ರಾಜಕಾರಣಿಯಂತೆ, ಮೌಲ್ಯಯುತ ರಾಜಕಾರಣಿಯಂತೆ, ಒಬ್ಬ ನೈತಿಕ ನೈತಿಕತೆ ಇರತಕ್ಕಂತಹ ರಾಜಕಾರಣಿಯಂತೆ ವರ್ತಿಸಿ ಜಾತಿ ಜಾತಿಗಳ ಮಧ್ಯೆ ಸಂಘರ್ಷವನ್ನು ತಪ್ಪಿಸಿ ಇವತ್ತು ತಾವು ತರ್ತಾ ಇರತಕ್ಕಂತಹ ಜಾತಿ ಜನಗಣತಿಯ ವರದಿಯನ್ನು ತಾವು ಅತಿ ಶೀಘ್ರದಲ್ಲೇ ಬಿಡುಗಡೆ ಮಾಡಿ. ಕಾರಣ ಇಷ್ಟೇ, ಪದೇ ಪದೇ ತಾವು ಹೇಳ್ತಾ ಇರತಕ್ಕಂಥ ಸಂದರ್ಭದಲ್ಲಿ ನಾವು ಹಾವು ಬಿಡ್ತೀವಿ, ಹಾವು ಬಿಡ್ತೀವಿ, ಜಾತಿ ಜನಗಣತಿಯನ್ನು ಹೊರಗೆ ತರ್ತೀವಿ ಎನ್ನುವ ಹಲವಾರು ವಿಷಯಗಳನ್ನು ನಾವೆಲ್ಲ ಕಂಡಿದ್ದೇವೆ. ತಮ್ಮ ಪಕ್ಷದ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರತಕ್ಕಂತಹ, ಈ ನಾಡಿನ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು ಕೂಡ ಒಕ್ಕೊರಲಿನಿಂದ ಈ ಒಂದು ಜಾತಿ ಜನಗಣತಿಯ ವಿಚಾರವಾಗಿ ವಿರುದ್ಧವಾಗಿ ಅವರು ಕೂಡ ಅದನ್ನು ವಿರೋಧಿಸಿದರು, ಅದನ್ನು ಪ್ರತಿಭಟಿಸಿದ್ರು ಕೂಡ ನಾವೆಲ್ಲ ಗಮನಿಸಿದ್ದೇವೆ. ಇಂತಹ ಸಂದರ್ಭದಲ್ಲಿ ತಮ್ಮ ಪಕ್ಷದಲ್ಲಿ ಇರತಕ್ಕಂತಹ ಈ ಒಂದು ಭಿನ್ನಾಭಿಪ್ರಾಯಗಳನ್ನು ಬದಿಗಿರಿಸಿ ಕೇವಲ ನಾನು ಜಾತಿ ಜನಗಣತಿಯನ್ನು ಬಿಡುಗಡೆ ಮಾಡ್ತೇನೆ, ಶೋಧಿಸ ಶೋಷಿತ ಸಮುದಾಯಗಳಿಗೆ ಒಂದು ಆಸ್ಮಿತೆಯನ್ನು ಕೊಡ್ತೇನೆ, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಇರತಕ್ಕಂತಹ ಈ ವರದಿಯಿಂದ ಜನರಿಗೆ, ನಾಡಿನ ಜನರಿಗೆ ಒಂದು ಕಲ್ಯಾಣವಾಗುತ್ತೆ ಎನ್ನುವ ಎನ್ನುವ ತಮ್ಮ ಈ ಭ್ರಮೆಯಿಂದ ತಾವು ಹೊರಬರಬೇಕಾಗಿ ನಾನು ಮನವಿಯನ್ನು ಮಾಡಿಕೊಳ್ತೇನೆ. ಕಾರಣ ಸ ಇನ್ನು ಈಗ ಸುಮಾರು ಇನ್ನೂ ಎರಡು ಮೂರು ವರ್ಷ ಗತಿಸಿದರೆ ಸುಮಾರು ಹತ್ತು ವರ್ಷಗಳ ಹಳೆಯ ವರದಿಯನ್ನು ತಾವು ಇಟ್ಕೊಂಡು ಯಾವ ರೀತಿಯಾಗಿ ವೈಜ್ಞಾನಿಕವಾಗಿ ತಾವು ಕಲ್ಯಾಣ ಕಾರ್ಯಗಳನ್ನು, ಕಲ್ಯಾಣ ಯೋಜನೆಗಳನ್ನು, ಜನಪರ ಯೋಜನೆಗಳನ್ನು ತಾವು ಸರ್ಕಾರದಿಂದ ರೂಪಿಸಿ ಬಲ್ಲರಿ ಎನ್ನುವ ಒಂದು ದೊಡ್ಡ ಪ್ರಶ್ನೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರೇ, ಈ ರೀತಿ ಜಾತಿ ಜನಗಣತಿಯ ವಿಷಯವಾಗಿ ತಾವು ಪದೇ ಪದೇ ಈ ರೀತಿಯ ಬೇಜವಾಬ್ದಾರಿ ಹೇಳಿಕೆಯನ್ನು ಮತ್ತು ದಲಿತ ಸ ಮತ್ತು ಪರಿಶಿಷ್ಟ ಜಾತಿಗಳನ್ನು, ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರನ್ನು ಸಂಮೋಹನಗೊಳಿಸಿ, ಭಾವನಾತ್ಮಕವಾಗಿ ಸಂಮೋಹನಗೊಳಿಸಿ ಅದನ್ನು ತಮ್ಮ ಪರವಾಗಿ ತಿರುಗಿಸುವ ರಾಜಕೀಯವನ್ನು ಮಾಡುವ ಒಂದು ಕ್ಷುಲ್ಲಕ ಪ್ರವೃತ್ತಿಯನ್ನು ಬಿಟ್ಟು ತಾವು ಜಾತಿ ಜನಗಣತಿಯನ್ನು ಬಿಡಬೇಕೆಂದಿದ್ದರೆ ಯಾವುದೇ ತಾರತಮ್ಯವಿಲ್ಲದೆ, ಯಾರದೇ ಯಾರ ಮುಲಾಜಿಗೆ ಒಳಗಾಗದೆ ತಾವು ಜಾತಿ ಜನಗಣತಿಯನ್ನು ಬಿಡುಗಡೆ ಮಾಡಿ. ಕಾರಣ ಇಷ್ಟೇ, ಯಾವುದೇ ಕ್ಷುಲ್ಲಕ ಕಾರಣಗಳಿಂದ ಅದನ್ನು ಮುಂದೂಡುತ್ತಾ ಸಾಗಿ ಅದರ ಮಹತ್ವವನ್ನು ಹತ್ತು ವರ್ಷಗಳ ಗತಿಸಿದ ನಂತರ ಅದರಲ್ಲಿ ಇರತಕ್ಕಂತಹ ಮಾಹಿತಿ ಎಷ್ಟರ ಮಟ್ಟಿಗೆ ಅದು ನಮಗೆ ಉಪಯುಕ್ತವಾಗುತ್ತೆ ಎನ್ನುವ ಒಂದು ಪ್ರಶ್ನೆಯನ್ನು ಕೂಡ ಈ ನಾಡಿನ ಜನರಲ್ಲಿ ಕಾಡುತ್ತೆ. ಇಂಥ ಸಂದರ್ಭದಲ್ಲಿ ತಾವು ಈ ತೆಗೆದುಕೊಳ್ಳುವಂತಹ ನಿರ್ಣಯಗಳು ಕೂಡ ಒಂದು ಪ್ರಬುದ್ಧ ರಾಜಕಾರಣಿಯಂತೆ ಒಬ್ಬ ನಾಡೋಜರಾಗಿ ತೆಗೆದುಕೊಳ್ಬೇಕು ಎನ್ನುವ ಈ ಒಂದು ನಾಣ್ಣುಡಿಯನ್ನು ನಾನು ನಾನು ತಮ್ಮ ಮುಂದೆ ಪ್ರಸ್ತಾಪಿಸಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.